ಸ್ವಾತಂತ್ರ್ಯೋತ್ಸವದ ಹಿನ್ನೆಲೆಯಲ್ಲಿ ಕೊಡಗು ಜಿಲ್ಲಾ ಬಿಜೆಪಿ ವತಿಯಿಂದ ಯುವ ಸಮೂಹದಲ್ಲಿ ರಾಷ್ಟ್ರಭಕ್ತಿಯನ್ನು ಪ್ರೇರೇಪಿಸುವ ಉದ್ದೇಶದಿಂದ ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ಆಗಸ್ಟ್ ಹನ್ನೊಂದರಿಂದ ಹದಿನೈದರವರೆಗೆ ಜಿಲ್ಲಾ ವ್ಯಾಪ್ತಿಯಲ್ಲಿ ಆಯೋಜಿಸಲಾಗಿದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ದಾಪಂಡ ರವಿ ಕಾಳಪ್ಪ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಗಸ್ಟ್ ಹದಿನೈದರವರೆಗೆ ಜಿಲ್ಲೆಯ ಸೋಮವಾರಪೇಟೆ, ವಿರಾಜಪೇಟೆ, ಮಡಿಕೇರಿ ಗ್ರಾಮಾಂತರ ಮತ್ತು ಮಡಿಕೇರಿ ನಗರ ಮಂಡಲಗಳಲ್ಲಿ ಸ್ವಾತಂತ್ರ್ಯೋತ್ಸವದ ಬೈಕ್ ಜಾಥಾವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಆಗಸ್ಟ್ ಹನ್ನೆರಡರಿಂದ ಹದಿನಾಲ್ಕರವರೆಗೆ ಕೊಡಗು ಜಿಲ್ಲಾ ವ್ಯಾಪ್ತಿಯಲ್ಲಿ ಇರಬಹುದಾದ ಸ್ವಾತಂತ್ರ್ಯ ಹೋರಾಟಗಾರರನ್ನು ಗುರುತಿಸಿ ಸನ್ಮಾನಿಸಲಾಗುತ್ತೆ. ಸ್ವಾತಂತ್ರ್ಯ ಹೋರಾಟಗಾರರು ಇಲ್ಲವೆಂದಾದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ಕುಟುಂಬಸ್ಥರನ್ನು ಗುರುತಿಸಿ ಅವರ ಮನೆಗಳಿಗೆ ತೆರಳಿ ಗೌರವಿಸುವ ಮಹತ್ವದ ಕಾರ್ಯವನ್ನು ಪಕ್ಷ ಹಮ್ಮಿಕೊಂಡಿದೆ ಎಂದರು. ಅಖಂಡವಾಗಿದ್ದ ಭಾರತ ವಿಭಜನೆಯಾದ ಆಗಸ್ಟ್ ಹದಿನಾಲ್ಕರಂದು ಕರಾಳ ದಿನವನ್ನಾಗಿ ಆಚರಿಸಲು ಉದ್ದೇಶಿಸಲಾಗಿದೆ. ರಾಷ್ಟ್ರಭಕ್ತಿಯನ್ನು ಪ್ರೇರೇಪಿಸುವ ಚಿಂತನೆಯಡಿ ಆಗಸ್ಟ್ ಹದಿಮೂರರಿಂದ ಹದಿನೈದರವರೆಗೆ ಜಿಲ್ಲೆಯ ಮನೆ ಮನೆಗಳಲ್ಲಿ ತ್ರಿವರ್ಣ ಧ್ವಜಾರೋಹಣಕ್ಕೆ ಸಾರ್ವಜನಿಕರಿಗೆ ಪ್ರೇರೇಪಿಸಲಾಗ್ತಾ ಇದೆ ಎಂದರು. ಗೋಷ್ಠಿಯಲ್ಲಿ ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷ ಕಿಲನ್ ಗಣಪತಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಜೈನಿ, ಮಡಿಕೇರಿ ನಗರ ಮಂಡಲ ಪ್ರಧಾನ ಕಾರ್ಯದರ್ಶಿಗಳಾದ ಕವನ್ ಕಾವೇರಪ್ಪ ಹಾಗೂ ಬಿಕೆ ಜಗದೀಶ್ ಪಾಲ್ಗೊಂಡಿದ್ದರು.
ಅದರ ಪ್ರಯುಕ್ತ ಹನ್ನೊಂದು, ಹನ್ನೆರಡು, ಹದಿಮೂರು ಈ ಮೂರು ದಿವಸಗಳಲ್ಲಿ ಜಿಲ್ಲಾ ಬಿಜೆಪಿ ಯುವ ಮೋರ್ಚಾದ ನೇತೃತ್ವದಲ್ಲಿ ನಾಲ್ಕು ಮಂಡಲಗಳಲ್ಲಿ ನಾವು ಬಿಜೆಪಿಯಿಂದ ನಾಲ್ಕು ಮಂಡಲ ಅಂತೇಳಿ ಜಿಲ್ಲೆಯಲ್ಲಿ ಯೋಚನೆ ಮಾಡ್ತೇವೆ. ಒಂದು ಸೋಮವಾರಪೇಟೆ, ವಿರಾಜಪೇಟೆ, ಮಡಿಕೇರಿ ಗ್ರಾಮಾಂತರ ಮತ್ತು ಮಡಿಕೇರಿ ನಗರ. ಅದು ಇಡೀ ಜಿಲ್ಲೆಗೆ ನಾಲ್ಕು ಮಂಡಲಗಳು. ನಾಲ್ಕು ಮಂಡಲಗಳಲ್ಲಿ ಒಂದು ಬೈಕ್ ಜಾಥಾ ಜಾಥಾ ಮಾಡೋ ಮುಖಾಂತರ ಈ ಒಂದು ನಮ್ಮ ತ್ರಿವರ್ಣ ಧ್ವಜದ ಬಗ್ಗೆ ಅಭಿಮಾನ, ದೇಶದ ಬಗ್ಗೆ ಮಹತ್ವದ ಇದರ ಇದನ್ನು ತಿಳಿಸುವಂಥ ಒಂದು ವ್ಯವಸ್ಥೆಯನ್ನು ಈ ಒಂದು ಬೈಕ್ ಜಾಥಾ ಮಾಡೋ ಮುಖಾಂತರ ಹಮ್ಮಿಕೊಳ್ತಿದ್ದೇವೆ. ಅದು ಆ ಮೂರು ದಿವಸದಲ್ಲಿ ಒಂದೊಂದು ದಿವಸ ಒಂದೊಂದು ಭಾಗದಲ್ಲಿ ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಇದು ಮೊದಲಿನ ಹಂತದ ಕಾರ್ಯಕ್ರಮ. ನಂತರ ಎರಡನೇ ದಿವಸ ಅಂದರೆ ಎರಡನೇ ಕಾರ್ಯಕ್ರಮ ಹನ್ನೆರಡು, ಹದಿಮೂರು, ಹದಿನಾಲ್ಕು ಈ ಮೂರು ದಿನಗಳಲ್ಲಿ ನಮಗೆ ಈ ಧ್ವ ಸ್ವಾತಂತ್ರ್ಯ ದೊರಕಿಸ್ಕೊಡ ಕೊಡಲಿಕ್ಕೆ ಹಿಂದೆ ಹೋರಾಟ ಮಾಡಿದಂಥ ಸ್ವಾತಂತ್ರ್ಯ ಹೋರಾಟಗಾರರು ಯಾರಾದರೂ ಇದ್ದರೆ ಅವರನ್ನು ಗುರುತು ಮಾಡಿ ಅವರಿಗೊಂದು ಸನ್ಮಾನ ಮಾಡುವಂಥ ಕಾರ್ಯಕ್ರಮವನ್ನು ಹನ್ನೆರಡು, ಹದಿಮೂರು, ಹದಿನಾಲ್ಕು ಈ ಮೂರು ದಿನಗಳಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತೇವೆ. ಅದರ ಜೊತೆಗೆ ಆ ಮೂರು ದಿನದಲ್ಲಿ ಇಲ್ಲಿರುವಂಥ ಕೊಡಗಿನಲ್ಲಿರುವಂಥ ನಮ್ಮ ವೀರ ಸೇನಾನಿಗಳ ಪುತ್ಥಳಿಗಳೇನಿದೆ, ಸ್ಟ್ಯಾಚ್ಯೂಸ್, ಅದೆಲ್ಲವನ್ನ ಶುದ್ಧ ಮಾಡೋ ಮುಖಾಂತರ ತೊಳೆದು ಅದನ್ನು ಶುದ್ಧ ಮಾಡಿ ಆ ಮುಖಾಂತರ ಮಾಲಾರ್ಪಣೆ ಮಾಡೋ ಮುಖಾಂತರ ಅವಕ್ಕೆ ಗೌರವ ಅರ್ಪಿಸುವಂಥ ಒಂದು ಕಾರ್ಯಕ್ರಮ. ಹಾಗೆ ಹೋ ಸ್ವಾತಂತ್ರ್ಯ ಹೋರಾಟಗಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಸಿಗದಿದ್ರೆ, ಯಾಕೆಂದರೆ ಈಗ ತುಂಬ ವರ್ಷಗಳಾಗಿರೋದ್ರಿಂದ ಹೋರಾಟಗಾರರು ಅಷ್ಟು ಸಿಗ್ಲಿಕ್ಕಿಲ್ಲ, ಸಿಗದಿದ್ರೆ ಹೋ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂಥ ಮನೆಯವರನ್ನು ಗುರುತು ಮಾಡಿ ಅವರಿಗೆ ಒಂದು ಗೌರವ ಅರ್ಪಿಸುವಂಥ ಕೆಲಸವನ್ನು ಮನೆ ಮನೆಗೆ ಹೋಗಿ ಅದಾದ ನಂತರ ಹದಿನಾಲ್ಕನೇ ತಾರೀಕು ನಮಗೆಲ್ಲರಿಗೂ ತಿಳಿದಿರುವ ಹಾಗೆ ದೇಶಕ್ಕೆ ಒಂದು ಕರಾಳ ದಿನ. ಸ್ವಾತಂತ್ರ್ಯಕ್ಕಿಂತ ಹಿಂದೆ ಏನು ಆಗಸ್ಟ್ ಹದಿನಾಲ್ಕರಂದು ನಮ್ಮ ಸ್ವಾತಂತ್ರ್ಯ ಕೊಡೋದಕ್ಕಿಂತ ಹಿಂದಿನ ದಿವಸ ನಮ್ಮ ಅಖಂಡ ಭಾರತವನ್ನು ವಿಭಜಿಸುವ ಮುಖಾಂತರ ದೇಶವನ್ನು ಒಡೆದು ನಮ್ಮ ದೇ ಭಾರತ ದೇಶ ಪಾಕಿಸ್ತಾನವನ್ನು ಬ ವಿಭಜಿಸಿದಂಥ ಈ ಒಂದು ಕರಾಳ ದಿನವನ್ನು, ಇದು ಒಂದು ಕರಾಳ ದಿನದ ಆಚರಣೆಯನ್ನು ಮಾಡ್ತೇವೆ. ಯಾಕೆಂತ ಹೇಳಿದರೆ ಇವತ್ತಿನ ಮಕ್ಕಳಿಗೆ ಆ ಹಳೆಯ ವಿಚಾರಗಳು, ಸ್ವಾತಂತ್ರ್ಯ ಬಂತು ನಾವು ಮಾಡ್ತಾ ಹೋಗ್ತಿದ್ದೇವೆ ಅಂತ ಹೇಳೋದು ಬಿಟ್ಟರೆ ಅವತ್ತಿನ ವ್ಯವಸ್ಥೆಗಳು ಏನಾಗಿತ್ತು, ಅಖಂಡ ಭಾರತ ಅಂದರೆ ಹೇಗಿತ್ತು ಅಂತ ಹೇಳುವಂಥದ್ದು ತುಂಬ ಯುವ ಪೀಳಿಗೆಗೆ ಅದರ ಪರಿಚಯ ಇರೋದಿಲ್ಲ. ಅದರಿಂದ ಆ ಒಂದು ದೇಶವನ್ನು ತುಂಡರಿಸಿ ಎರಡು ಮಾಡಿದಂಥ, ವಿಭಾಗ ಮಾಡಿದಂಥ ಈ ಆ ಒಂದು ದಿ ಕರಾಳ ದಿನವನ್ನು ಒಂದು ಪರಿಚಯಿಸುವಂಥ ಕ ಒಂದು ಕರಾಳ ದಿನದ ಆಚರಣೆಯನ್ನು ಮಾಡ್ತೇವೆ. ಅದರಲ್ಲಿ ವಿಶೇಷವಾಗಿ ಯುವ ಪೀಳಿಗೆಯನ್ನು ಅದರಲ್ಲಿ ಇನ್ವಾಲ್ವ್ ಮಾಡುವಂಥದ್ದು ನಮ್ಮ ಕಾರ್ಯಕ್ರಮದಲ್ಲಿದೆ. ಆದಷ್ಟು ಸಂವಾದ ಕಾರ್ಯಕ್ರಮಗಳು.